दो दो पाँच महीने से पगार नहीं है हमारे को दो, रोजी रोटी की वजह से दो हमारे को दो, दो एक रुपया दो, दो रुपया दो, दस रुपया दो।
ಮಹಾನಗರಪಾಲಿಕೆ ಪೌರ ಕಾರ್ಮಿಕರ ಡ್ರೈವರ್ಸ, ಲೋಡರ್ಸ ಮತ್ತು ಕ್ಲೀನರ್ಸ್ ಐದು ತಿಂಗಳ ವೇತನ ಬಾಕಿ ನೀಡಬೇಕು ಎಂದು ಜೆಡಿಎಸ್ ಮುಖಂಡ ಕೃಷ್ಣಾರೆಡ್ಡಿ ಆಗ್ರಹ.
ಇವತ್ತ ನಮ್ಮ ಕಾರ್ಪೊರೇಷನ್ ಕಾರ್ಮಿಕರು ಸುಮಾರು ನಾಲ್ಕು ದಿವ್ಸಲಿಂತ ಇವತ್ತ ಕಾರ್ಪೊರೇಷನ್ ಎದುರೇನು ಧರ್ನಾ ಕೂತಿದ್ದಾರೆ. ಇವ್ರಿಗೆ ಐದು ತಿಂಗಳ ಸಂಬಳ ಇವತ್ತು ಕಮಿಷನರ್ ಅವ್ರಿಗೆ ಮಾಡೋಕ್ಕಾಗಿಲ್ಲ. ಇವತ್ತು ನಾವು ಮತ್ತು ನಮ್ಮ ಎನ್ ಡಿ ಎ ಅಲಯನ್ಸು ನಮ್ಮ ಕಾರ್ಪೊರೇಟರ್ಗಳು ಎಲ್ಲ ನಮ್ಮ ಗುತ್ತೇದಾರ ಸಾಹೇಬರು ಈಗ ತಾನೇ ಬಂದಿದ್ದಾರೆ, ಬಿ ಜೆ ಪಿ ಕಾರ್ಪೊರೇಟರ್. ನಾವು ಎನ್ ಡಿ ಎ ಅಲಯನ್ಸ್ನಲ್ಲಿ ಇವತ್ತು ಈ ಕಾರ್ಮಿಕರಿಗೆ ಒಂದು ನ್ಯಾಯ ಕೊಡಿಸ್ಬೇಕಂತ ಇವತ್ತು ತೀರ್ಮಾನ ಮಾಡಿ ಬಂದು ಕೂತಿದ್ದೆವು. ಇವತ್ತು ಐದೇ ತಿಂಗಳ ಸಂಬಳ ಕೊಡ್ತಾ ಇಲ್ಲ. ಹಲ್ವಾರು ಸಲ ಕಾರ್ಪೊರೇಷನ್ ಕಮಿಷನರ್ ಅವ್ರಿಗೆ ಭೇಟಿ ಆಗೋದಾಯ್ತು, ಹಲ್ವಾರು ಸಲ ಇವತ್ತು ಮೇಯರ್ ಸಾಹೇಬ್ರಿಗೆ ಮಾತಾಡೋದಾಯ್ತು, ಹಲ್ವಾರು ಸಲ ಇವತ್ತು ಎಲ್ಲ ಚೇರ್ಮನ್ಗಳಿಗೆ ಮಾತಾಡೋದಾಯ್ತು, ಜಿ ಬಿನಲ್ಲಿ ಎಲ್ಲ ಮಾತುಕತೆ ಆಯಿತು. ಇವತ್ತು ಇವ್ರಿಗೆ ಸಂಬಳ ಕೊಡೋಕೆ ತಯಾರಿಲ್ಲ. ಇವತ್ತು ಇಲ್ಲಿ ಇದ್ದಂಥ ಕಮಿಷನರ್ ಅವರು ಫೇಲ್ ಇದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವತ್ತು ಸಿಟಿನಲ್ಲಿ ಎಂಥ ಪರಿಸ್ಥಿತಿ ಬಂದಿದೆ ಅಂದರೆ, ಇವತ್ತು ಮಹಾನಗರ ಪಾಲಿಕೆ ಸದಸ್ಯರು ಇವತ್ತು ಬೆಳಗ್ಗೆ ಇವತ್ತು ನಾಲ್ಕು ದಿವಸದಿಂದ ಕಾರ್ಮಿಕರು ಇವತ್ತು ವಾರ್ಡ್ನಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇಲ್ಲ ಅಂತ ಇವತ್ತು ಜನ ನಮ್ಮ ಕಾರ್ಪೊರೇಟರ್ಗಳಿಗೆ ಫೋನ್ ಮಾಡಿ ನೀವು ಬಂದು ಕಸ ಬಡೀರ ಅಂತ ಹೇಳ್ತಾ ಇದ್ದಾರೆ. ಇವತ್ತ ಈ ಕಮಿಷನರ್ ಸಾಹೇಬರು, ಮೇಯರ್ ಸಾಹೇಬರು ಇದಕ್ಕೆ ಉತ್ತರ ಕೊಡ್ಬೇಕಂತ ಇವತ್ತು ಸೋಷಿಯಲ್ ಮೀಡಿಯಾ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವತ್ತು ನಮ್ಮ ಕಾರ್ಮಿಕರು ಕೆಲಸ ಮಾಡಿದಾಗೆ ಅದು ಸಿಟಿಗೆ ಒಂದು ಲಕ್ಷಣ ಬರ್ತದೆ. ಇವತ್ತು ನಮ್ಮ ಎಲ್ಲ ವಾರ್ಡ್ನಲ್ಲಿ ಕಸ ಇಂಥ ಕಸ ತುಂಬಿದೆ, ನಾಲ್ಕು ದಿವ್ಸ ದಿವಸ ಆಯಿತು. ಇವತ್ತು ಇವ್ರಿಗೆ ನಾಚಿಕೆ ಬರ್ಬೇಕು ಇವರಿಗೆ. ಇವತ್ತು ಕಾರ್ಮಿಕರು ಬಂದು ನಾಲ್ಕು ದಿವ್ಸ ಕೂತಿದ್ದಾರೆ ಅಂದರೆ ಇವತ್ತು ಕಮಿಷನರ್ ಬರೋಕ್ಕೆ ತಯಾರಿಲ್ಲ, ಮೇಯರ್ ಸಾಹೇಬರು ಬಂದು ಬರೋಕ್ಕೆ ತಯಾರಿಲ್ಲ, ಯಾರು ಬಂದು ಇವ್ರಿಗೆ ಮಾತಾಡೋಕ್ಕೆ ತಯಾರಿಲ್ಲ. ಇವತ್ತು ನಾವು ತೀರ್ಮಾನ ಮಾಡಿದವು ವಿರೋಧ ಪಕ್ಷದವರು, ಇವತ್ತು ನಮ್ಮ ಕಾರ್ಮಿಕರಿಗೆ ಒಂದು ನ್ಯಾಯ ಕೊಡಿಸೇ ಇವತ್ತು ನಾವು ಇಲ್ಲಿಂದ ಹೇಳ್ಬೇಕಂತ ಇವತ್ತು ತೀರ್ಮಾನ ಮಾಡಿದೆವು. ಇವತ್ತು ಇವ್ರಿಗೆ ಏನೋ ನ್ಯಾಯ ಸಿಕ್ಕಿಲ್ಲ ಅಂದರೆ ಇವತ್ತು ನಾವು ಧರ್ನಾ ಕೊಡೋದು, ಇವತ್ತು ಕಾರ್ಮಿಕರ ಜೊತೆ ಹಗಲು ರಾತ್ರಿ ನಾವು ಕೂಡಕ್ಕೆ ಸಿದ್ಧ ಆಗಿ ಇವತ್ತು ನಾವು ಎನ್ ಡಿ ಎ ಪಕ್ಷದವರು ಇವತ್ತು ತೀರ್ಮಾನ ಮಾಡಿ ಇವತ್ತು ಬಂದು ಇಲ್ಲಿ ಕೂತಿದ್ದು ಅಂತ ಇವತ್ತು ಸೋಷಿಯಲ್ ಮೀಡಿಯಾ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.
ಬೇರೆ ಬೇರೆ ಪಕ್ಷ.
ಕಾರ್ಪೊರೇಷನ್ನಲ್ಲಿ ಬಜೆಟ್ ಬರ್ತಾ ಇದೆ. ಆ ಬಜೆಟ್ ಇವತ್ತು ಕಾರ್ಮಿಕರಿಗೆ ಸ್ಯಾಲ್ರಿ ಮಾಡ್ರಿ ಅಂದರೆ ಇವತ್ತು ಹಲವಾರು ಝೋನ್ನಲ್ಲಿ ಟ್ಯಾಕ್ಸ್ ವಸೂಲು ಮಾಡ್ತಾ ಇದ್ದಾರೆ. ಇವತ್ತು ಇವ್ರಿಗೆ ಬಜೆಟ್ ಕೊಡ್ರಿ ಅಂದಾಗ, ಇವ್ರಿಗೆ ಸ್ಯಾಲ್ರಿ ಕೊಡ್ರಿ ಅಂದಾಗ ಏನು ಮಾಡ್ತಾ ಇದ್ದಾರೆ? ಸುಮ್ಮನೆ ಅದು ಉಪಯೋಗ ಇಲ್ಲಾರ್ದು ಡೆವಲಪ್ಮೆಂಟ್ ಮಾಡ್ಕೋತ ಕೊಡ್ತಾ ಇದ್ದಾರೆ. ಕೆರೆ ಡೆವಲಪ್ಮೆಂಟ್ ಮಾಡಿದ್ರು, ಆ ಕಿಲಾ ಡೆವಲಪ್ಮೆಂಟ್ ಮಾಡಿದ್ರು, ಇದು ಬಂದೇನು ನಿಮ್ಗೇನು ಜನ ಅವಾರ್ಡ್ ಕೊಡೋರು? ಇವತ್ತು ಸಿಟಿ ಇವತ್ತು ಕ್ಲೀನ್ ಇದ್ದರೆ, ಡೆವಲಪ್ಮೆಂಟ್ ಆದ್ರೇ ಇವತ್ತು ಕಾರ್ಪೊರೇಟರ್ಗಳದು, ಕಾರ್ಪೊರೇಷನ್ ಕಮಿಷನರ್ದು ಎಲ್ಲರದು ಮರ್ಯಾದೆ ಉಳಿತದ. ಇವತ್ತು ಇವರು ಸಂಬಳ ಮಾಡ್ರಿ ಅಂದರೆ ಇವತ್ತು ಲೂಟಿ ಮಾಡ್ಕೋತ ಕೂತಿದ್ದಾರೆ ಇಲ್ಲಿ. ಕೆಲವು ಅಧಿಕಾರಿಗಳು ಇಲ್ಲಿ ಕೂಟ ಗೂಟ ಮಾಡಿ ಐದೈದು ಇಪ್ಪತ್ತು ಇಪ್ಪತ್ತು ವರ್ಷಲಿಂತ ಏನು ಕೂತಿದಾರಲ್ಲ, ಇವತ್ತು ಇವ್ರಿಗೆ ಮೊದಲು ಹೊರಗೆ ಹಾಕ್ಬೇಕು. ಇವತ್ತು ನಮ್ಮ ಕಾರ್ಮಿಕರು ಸ್ಟ್ರೈಕ್ ಮಾಡಿದ್ರೆ ಅವ್ರಿಗೆ ಅಂಜಿಸೋದು. ನಿನ್ನೆ ಯಾವುದೊಂದು ಆಫೀಸರ್ ಹೇಳ್ತಾನೆ ಅಂತ ಹೋಗಿ ಬಿಕ್ಕಿ ಬೇಡ್ರಿ ಅಂತ ನಮ್ಮ ಕಾರ್ಮಿಕರು ಅದಕ್ಕೂ ಇವತ್ತು ತಯಾರಾಗಿ ಕೂತಿದ್ದಾರೆ. ನಾಚಿಕೆ ಬರ್ಬೇಕು ಅವ್ರಿಗೆ.
ಕಾಂಗ್ರೆಸ್ ಪಕ್ಷ ಆಡಳಿತ ಎದುರಾಗಿದ್ದಾರೆ, ಅದು ಅವ್ರಿಗೆ ಏನ್ ಹೇಳ್ಬೇಕು? ಅವ್ರು ಏನೋ ಚಕಾರ ಎತ್ತಾ ಇಲ್ಲ.
ಕಾಂಗ್ರೆಸ್ ಪಕ್ಷದವರು ಎಮ್ ಎಲ್ ಎಗಳು ಫೇಲ್. ಇವತ್ತು ನಾರ್ತ್ ಎಮ್ ಎಲ್ ಎ ಅವರು ಬಂದಿಲ್ಲ ಇಲ್ಲಿ, south M L A Allama Prabhu Patil ಅವರು ಬಂದಿಲ್ಲ. ಇವತ್ತು ಏನು ರಾಜಕೀಯ ಮಾಡ್ತಾ ಇದ್ದೀರಿ? ನಿಮ್ಮ ಕುರ್ಚಿ ಖಾಲಿ ಮಾಡ್ರಿ. ಎಮ್ ಎಲ್ ಎ ಆಗಿ ನೀವು ಕೂಡ ಶಕ್ತಿ ನಿಮ್ಗಿಲ್ಲ. ಇವತ್ತು ಜನ ಇವತ್ತು ಹಗಲು ರಾತ್ರಿ ಇವತ್ತು ಮನೆ ಹೆಂಗ್ ನಡಿಬೇಕ್ರಿ? ಐದೈದು ತಿಂಗಳ ಸಂಬಳ ಇಲ್ಲ. ಇವತ್ತು ಕಮಿಷನರ್ ಬಿಡಂತೇಳ್ರಿ, ಐದು ತಿಂಗಳ ಸಂಬಳ ನೋಡೋಣ. ಇವತ್ತು ನಮ್ಮ ಕಾಂತಾ ಸಾಹೇಬ್ರಿಗೆ ನಾವು ನೆನ್ಸ್ಬೇಕು. ಇವತ್ತು ಅವರು ದೇವ್ರವ್ರಿಗೆ ಇನ್ನೂ ಶಕ್ತಿ ಕೊಡ್ಬೇಕು. ಇವತ್ತು ಬೇಡ್ಕೋತೀನಿ, ಕಾಂತಾ ಸಾಹೇಬರು ಇಲ್ಲಿ ಬಂದು ಇವತ್ತು ಕಾರ್ಮಿಕರಿಗೆ ಒಂದು ನ್ಯಾಯ ಕೊಡಿಸೋಂಥ ಶಕ್ತಿ ಅವ್ರ ಹತ್ರ ಇದೆ. ಇವತ್ತು ಅವರು ನಮ್ಮ ರಾಜಕೀಯ ದೊಡ್ಡ ಸೀನಿಯರ್ ಲೀಡರ್, ನಮ್ಮ ಪಕ್ಷದಾಗೂ ಅವರು ಮಂತ್ರಿಯಾಗಿ ಎಮ್ ಎಲ್ ಎ ಆಗಿ ಸಾಹೇಬರು ಕೆಲಸ ಮಾಡಿದ್ರು. ಇವತ್ತು ನಮ್ಮ ಕಾರ್ಮಿಕರು ಕಾಂತಾ ಸಾಹೇಬ್ರ ಹೆಸ್ರ ಮೇಲೆ ಫೇಮಸ್ ಇದ್ದಾರೆ. ಇವತ್ತು ಅವ್ರಿಗೆ ಸ್ವಲ್ಪ ಆರೋಗ್ಯ ಸ್ವಲ್ಪ ಆರಾಮಿಲ್ಲ ಅಂತ ಇವತ್ತು ಅವ್ರು ಬರೋಕ್ಕಾಗಿಲ್ಲ. ನಾನು ದೇವ್ರಿಗೆ ಪ್ರಾರ್ಥನೆ ಮಾಡ್ತೀನಿ, ಸಾಹೇಬ್ರಿಗೆ ಆರಾಮಾಗಬೇಕು. ಇಲ್ಲಿ ಬಂದು ಇವತ್ತು ಕಾರ್ಮಿಕರ ಪರವ ದನಿ ಎತ್ತಂಥ ಕೆಲಸ ಇವತ್ತು ಕಾಂತಾ ಸಾಹೇಬ್ರ ಹತ್ರ ಶಕ್ತಿ ಇದೆ. ಇವತ್ತು ಅವ್ರ ಆಶೀರ್ವಾದಲಿಂತ ಇವತ್ತು ಅವ್ರ ಆಶೀರ್ವಾದಲಿಂತ ಇವತ್ತು ನಾನು ಇವತ್ತು ಬಂದು ಇಲ್ಲಿ ನಮ್ಮೆಲ್ಲ ಕಾರ್ಪೊರೇಟರ್ಸ್ಗಳು B J P J D ಎಸ್ದವರು ಇವತ್ತು ಜನರಿಗೆ ಕಾರ್ಮಿಕರಿಗೆ ಒಂದು ನ್ಯಾಯ ಕೊಡಿಸ್ಬೇಕಂತ ನಾವು ಇಲ್ಲಿ ಬಂದು ಕೂತಿದ್ದ ಬಂಧುಗಳೇ. ಇವತ್ತು ಕಾರ್ಮಿಕರಿಗೆ ಸಂಬಳ ಕೊಡೋತನ ನಾವು ಎದ್ದು ಹೋಗಲ್ಲ ಅಂತ ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ.
ಕಲಬುರಗಿ ಮಹಾನಗರ ಪಾಲಿಕೆಯಲ್ಲಿ ನಾವು ಸುಮಾರು ಹದ್ ಹದಿನೈದು ಇಪ್ಪತ್ತು ವರ್ಷಗಳಿಂದ ಪೌರ ಕಾರ್ಮಿಕರು, ಲೋಡರ್ಸ್ಗಳು, ಡ್ರೈವರ್ಸು, ಕ್ಲೀನರ್ಸು ಹದಿನೈದು ಇಪ್ಪತ್ತು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಬಂದಿರ್ತೇವೆ. ನಮಗೆ ಸಂಬಳ ಕೊಡಬೇಕಾದ್ರೆ ನಾವು ಸ್ಟ್ರೈಕ್ ಮಾಡಬೇಕು. ಸ್ಟ್ರೈಕ್ ಮಾಡಿದ ನಂತರ ನಮಗೆ ಸಂಬಳ ಸಿಗಬೇಕು. ಅಲ್ಲಿವರೆಗೆ ಸಂಬಳ ಸಿಗ್ತಾ ಇಲ್ಲ. ಆದರೆ ಇದರ ಅರ್ಥ ಏನಂದರೆ, ಮಗು ಹತ್ತಿರ ತಾಯಿ ಹಾಲು ಕೊಡಿಸ್ತಾಳಂತ. ಅಂದರೆ ನಾವು ಪಗಾರ ಕೇಳಕ್ಕೆ ಬಂದಾಗೆ ಪಗಾರ ರೆಡಿ ಮಾಡಬೇಕು. ಇವತ್ತು ಮಾಡ್ತೀವಿ, ಇನ್ನೊಂದು ಸ್ವಲ್ಪ ಕಮ್ಮದ ದುಡ್ಡು ಎರಡು ಕೋಟಿ ಅದ, ಮೂರು ಕೋಟಿ ಅದ, ನಾಲ್ಕು ದಿನ ಹೋಲಿ ಕೊಡ್ತೀವಿ ಅಂತಕ್ಕಂಥ ಮಾತು ಇಲ್ಲಿವರೆಗೂ ಇದು ಹೇಳ್ತಾ ಬಂದಿದ್ದಾರೆ. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ನಿಲ್ತಾನ. ನಾವು ಕೇಳಾರ್ದೆ ಯಾವಾಗಲೂ ಪಗಾರ ಹಾಕಿಲ್ಲ ಅವರು. ನಮಗೆ ಈ ಸದ್ಯ July, August, September, October, November ಐದು ತಿಂಗಳ ಸಂಬಳ ಕೊಡಬೇಕು. ಕುಂದ್ರಿ ಕುಂದ್ರಿ ಐದು ತಿಂಗಳ ಸಂಬಳ ಕೊಡಬೇಕು. ಎರಡು ಸಾವಿರದ ಇಪ್ಪತ್ತ್ಮೂರು ಏಪ್ರಿಲಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ವರೆಗೆ ಒಂದು ವರ್ಷದ ಡಿ ಎ ಒಂದು ದಿವಸಕ್ಕೆ ಒಂದು ದಿವಸಕ್ಕೆ ಏಳ್ನೂರ ಇಪ್ಪತ್ತ್ನಾಲ್ಕು ರೂಪಾಯಿ ತೊಂಬತ್ನಾಲ್ಕು ಪೈಸೆ ಡಿ ಎ ಇದೆ. ಅಣ್ಣ ಅಣ್ಣ ಅವ್ರೇನು ಮಾಡಿದ್ದಾರೆ ಅವ್ರೇನು ಮಾಡಿದ್ದಾರೆ ಏಳ್ನೂರ ಒಂದು ರೂಪಾಯಿ ಹಿಡಿದು ನಮ್ಗೆ ಡಿ ಎ ರೊಕ್ಕ ಕೊಟ್ಟಿದ್ದಾರೆ. ಒಂದು ಮನುಷ್ಯಗ ಒಂದು ದಿವಸಕ್ಕೆ ಇಪ್ಪತ್ನಾಲ್ಕು ರೂಪಾಯಿ ಹಿಡಿದು ಒಂದು ವರ್ಷದ ಕೊಡಬೇಕು. ಟೋಟಲಿ ಅಮೌಂಟ್ ಎಷ್ಟು ಅಂದರೆ ಒಂದು ಕೋಟಿ ಆರು ಲಕ್ಷ ರೂಪಾಯಿ ಬಾಕಿ ಕೊಡಬೇಕು ಐದು ತಿಂಗಳ ಸಂಬಳ ಬಿಟ್ಟು. ಮತ್ತು ವಾರದ ರಜೆ ಇದೆ, ಹಬ್ಬದ ರಜೆ ಇದೆ, ಮತ್ತು ಇಪ್ಪತ್ತು ದಿವಸ ಸತತವಾಗಿ ಕೆಲಸ ಮಾಡಿದ್ರೆ ಒಂದಿನ ವಾರ ಇಪ್ಪತ್ತು ದಿವಸಕ್ಕೂ ಒಂದಿನ ಪಗಾರ ಕೊಡಬೇಕಂತಿದೆ. ಮತ್ತು ಒಂದು ವರ್ಷದಲ್ಲಿ ಹತ್ತು ಹನ್ನೆರಡು ಪೇಡ್ ಹಾಲಿಡೇ ಇದೆ. ಯಾವುದನ್ನು ಕೊಡ್ತಾ ಇಲ್ಲ. ಕಾಂತಾ ಸಾಬರು, ಎಸ್ ಕೆ ಕಾಂತಾ ಸಾಬರು ಕಾರ್ಮಿಕ ಇಲಾಖೆಗೆ ಬಂದು ಕಾರ್ಮಿಕ ಆಯುಕ್ತರಿಗೆ ಹೇಳಿದ್ದಾರೆ ಏನಂತ, ಒಂದು ವರ್ಷದಲ್ಲಿ ಹನ್ ಹನ್ನೊಂದು ಹನ್ನೆರಡು ಪೇಡ್ ಹಾಲಿಡೇ ಇದೆ, ಇವರಿಗೆ ಸಿಗ್ತಕ್ಕಂಥದ್ದೆಲ್ಲ ಕೊಡಬೇಕಂತ ಆದೇಶ ಆದರೂ ಸಹಿತ ಇವರು ವಿವ ವಿವರ ಕೊಡ್ತಾ ಇಲ್ಲ. ಕಾರ ಕಾರ್ಮಿಕ ಮಹಾನಗರ ಪಾಲಿಕೆ ಆಯುಕ್ತರು ಹೇಳಿದ್ದಾರೆ ಕ್ಲಿಯರ್ ಕಟ್ಟಾಗಿ, ಕಾರ್ಮಿಕ ಇಲಾಖೆಯಿಂದ ಏನು ಹಕ್ಕುಗಳನ್ನು ಸಿಗುತ್ತವೆ ಕಾರ್ಮಿಕರಿಗೆ ಅದು ಕಡ್ಡಾಯವಾಗಿ ಕೊಡಲೇಬೇಕು. ಇದು ಯಾರ ಅಪ್ಪನ ಮನೆದಿಲ್ಲ, ಸರ್ಕಾರದ್ದು ಅಂತ ಹೇಳ್ತಾ ಇದ್ದಾರೆ. ಆದರೂ ಇವರು ಕೊಡ್ತಾ ಇಲ್ಲ. ಆದರೆ ನಾವು ದುಡಿಯೋದು ದುಡಿಯೋದ್ರ ಜೊತೆಗೇನೆ ನಮ್ಮ ಹಕ್ಕನ್ನು ನಾವು ಯಾವಾಗಲೂ ಬಿಡಲ್ಲ, ನಮ್ಮ ಸ್ಟ್ರೈಕು ನಾವು ಹಿಂದಕ್ಕೆ ತೆಕ್ಕೊಲ್ಲ. ಯಾಕಂದರೆ ಇದು ಇವ್ರು ಏನು ಮಾಡ್ತಾ ಇದ್ದಾರೆ, ದುಡಿತಕ್ಕಂಥ ಕಾರ್ಮಿಕರಿಗೆ ಹೊಟ್ಟೆ ಮೇಲೆ ಕಾಲಿಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಕಾರ್ಪೊರೇಷನ್ ಆಯುಕ್ತರು. ಯಾಕಂದರೆ ಒಂದು ಕೋಟಿ ಆರು ಲಕ್ಷ ಆರು ಆರು ಲಕ್ಷ ರೂಪಾಯಿ ಬಜೆಟ್ ಇತ್ತು. ಎಲ್ಲಿಗೆ ಹೋಯ್ತು ಅದು ಬಜೆಟ? ನಮಗೆ ಕೊಡಬೇಕಂತದಿತ್ತು. ಡಿ ಎ ರೊಕ್ಕ ಎರಡು ಸಾವಿರದ ಇಪ್ಪತ್ತ್ಮೂರು ಏಪ್ರಿಲಿಂದ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಗೆ ಬಂದದ ಬಜೆಟ್ ಎಲ್ಲ ಬೇರೆ ಕಡೆ ಕೊಟ್ಟಿದ್ದಾರೆ. ಆದರೆ ಬೆಳಗ್ಗೆ ಎದ್ದು ನಾವು ನೆಸಿನಾಗ ಐದು ಗಂಟೆಗೆ ಬಂದು ಹೊಲಸೆಲ್ಲ ಮೈ ಮೇಲೆ ಹಾಕು ಹಾಕಿಕೊಂಡು ಜನರಿಗೆ ಒಳ್ಳೆಯ ವಾತಾವರಣ ಕೊಡ್ತಕ್ಕಂಥವ್ರು ನಾವು. ನಮ್ಮಂಥವ್ರಿಗೆ ಐದು ತಿಂಗಳು ಆರು ತಿಂಗಳು ಪಗಾರ ಇಲ್ಲ ಅಂದರೆ ಇಂಥ ನಾಲ್ಕು ಕಮಿಷನ್ ನಾ ಆಲ್ ಕರ್ನಾಟಕದಾಗ ಎಲ್ಲಿ ಭೀ ನೋಡಿಲ್ಲ. ಹಾಂ ರೀ ಸರ್, ಈಗೇನ್ರಿ ನಮ್ಮದು ಐ ಈಗ ಐದು ತಿಂಗಳ ಪಗಾರ ನಮ್ಮ ಡಿ ಎ ರೊಕ್ಕ ನಮ್ಗೆ ಸಿಗ್ತಕ್ಕಂಥ ಏನು ಸವಲತ್ತುಗಳು ಕೊಡ್ತಾನೆ ನಾವು ಇಲ್ಲಿದ್ದು ಹೇಳಲ್ಲ, ನಮ್ಮ ಧರಣಿ ಮುಂದಕ್ಕೆ ಸರ್.
ಅದು ಏನು ಕಾರಣ ಏನು?
ಬಿಕ್ಕಿ ಬೇಡ ಅಂದ್ರೆ ಬಿಕ್ಕಿ ಬೇಡಿಕೆ ಎಲ್ಲ ಜಮಾ ಮಾಡಿ ಅವ್ರಿಗೆ ಕೊಡ್ಬೇಕು ಸರ್. ರೊಕ್ಕ ಇಲ್ಲ, ಅವ್ರ ಹತ್ರ ದುಡ್ಡು ಇಲ್ಲ, ಬರೀ ಬಜೆಟ್ ಇಲ್ಲ ಅಂತ ಹೇಳ್ತಾ ಇದ್ದಾರಲ್ಲ, ಅದಕ್ಕೆ ಜಮಾ ಮಾಡಿ ಅವ್ರಿಗೆ ನಾವೇ ಕೊಡ್ತಾ ಇದ್ದೀವಿ ಸರ್. ಅವ್ರಿಗೆ ನಾಚಿಗೆ ಬರಲಿ ಸರ್, ಇದು ಹಿಂಗೆ ಮಾಡಿಕೊಟ್ರಿ. ನನ್ನ ಹೆಸರು ಶಿವಶರಣ ಬಜ್ಜಿ ಹೊಸಮನಿ ಸರ್.